ಈಗ ನೀವೇ ಬಡ್ಜೆಟ್ ಅನ್ನ ಇವತ್ತು ಘೋಷಣೆ ಮಾಡಬೇಕು ಅಂತೇಳಿ ಆಕ್ಚುಲಿ ಕಳೆದ ತಿಂಗಳು ಮೂವತ್ತೊಂದು ಮುಂಚೆನೆ ಆಗ್ಬೇಕು. ಇಡೀ ರಾಜ್ಯದ ಎಲ್ಲ ನಗರಸಭೆಗಳಲ್ಲಿ ಆಗೋಗಿದೆ, ಇದು ತಡ ಆಗಿದೆ. ನೀವು ಇಲ್ಲಿ ಪಾಸ್ ಮಾಡೋವರೆಗೂ ಕೂಡ ನೀವು ದಿನನಿತ್ಯ ಚರಂಡಿ ಯಾರು ಶುಚಿ ಮಾಡ್ತಾರೆ, ಪೌರ ಕಾರ್ಮಿಕರಿಗೂ ಕೂಡ ಒಂದು ರೂಪಾಯಿ ಕೊಡಕ್ಕಾಗಲ್ಲ ನೀವು. ಇದು ನೀವೇನಾದ್ರೂ ಮುಂದಕ್ಕೆ ಹಾಕಿದ್ರೆ ಮತ್ತೆ ಅಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ವಾರ್ಷಿಕ ಸಾಮಾನ್ಯವಾಗಿರ್ತಕ್ಕಂಥ ಆಯವ್ಯಯ ಅಂದ್ರೆ ಬಡ್ಜೆಟ್. ಈಗ ನಾವು ಬರೀ ಭಾಷಣದಲ್ಲಿ ಸಾಮಾಜಿಕ ನ್ಯಾಯ, ಸಮಾನತೆ ಅಂತ ಹೇಳಿದ್ರೆ ಆಗಲ್ಲ. ಬಡವರಿಗೆ ನೀವು ಈ ರೀತಿಯಲ್ಲಿ ಆರ್ಥಿಕವಾಗಿ ಅವ್ರನ್ನ ಸದೃಢರು ಮಾಡಬೇಕು ಅಂದರೆ ನೀವು ಅಂಗಡಿಗಳನ್ನ ಇವತ್ತು ಗುತ್ತಿಗೆಯಲ್ಲಿ ಅವ್ರಿಗೆ ಪರ್ಸೆಂಟೇಜ್ ಕೊಡುವಂಥದ್ದು, ಜಮೀನುಗಳನ್ನ ದರ್ಖಾಸ್ತು ಮೂಲಕ ನೀವು ಜಮೀನನ್ನು ಅವ್ರಿಗೆ ಕೊಡುವಂಥದ್ದು, ಇವೆಲ್ಲ ಕಾರ್ಯಕ್ರಮಗಳ ಮೂಲಕ ಶಿಕ್ಷಣ, ಆರ್ಥಿಕ, ಸಾಮಾಜಿಕ, ರಾಜಕೀಯ ಈ ಎಲ್ಲ ಕ್ಷೇತ್ರಗಳಲ್ಲಿ ಅವ್ರಿಗೆ ಅವಕಾಶ ಕೊಟ್ಟಾಗ ಮಾತ್ರ ಅವರು ಕೂಡ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ.